ಈ ಹೊಸ ವರ್ಷ ಅಂತಕ್ಕಂಥದ್ದು ಪ್ರೇಮಕ್ಕೆ ಮೀಸಲು. ಪ್ರೇಮ ಮಾತ್ರ ಈ ಜಗತ್ತನ್ನು ಒಂದುಗೂಡಿಸಬಲ್ಲಂತಹ, ಸಮೃದ್ಧಿಯ ಕಡೆಗೆ ಒಯ್ಯಬಲ್ಲಂತಹ ಭಾವನೆ. ನಕಾರಾತ್ಮಕ ಚಿಂತನೆಗಳನ್ನು, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳನ್ನು, ನಕಾರಾತ್ಮಕ ಚಿಂತನೆಗಳನ್ನು ದೂರೀಕರಿಸೋದು, ಹೊಸ ಹೊಸ ಆಲೋಚನೆಗಳನ್ನು, ಸಕಾರಾತ್ಮಕ ಆಲೋಚನಾ ಕ್ರಮವನ್ನು ನಾವು ರೂಢಿಸಿಕೊಳ್ಳುವುದು. ಆಗ ಮಾತ್ರ ಯುಗಾದಿ ಅಂತಕ್ಕಂಥದ್ದು, ಯುಗಾದಿಯ ಆಚರಣೆ ಅಂತಕ್ಕಂಥದ್ದು ಅರ್ಥಪೂರ್ಣವಾಗ್ತದೆ ಅಂತಕ್ಕಂಥ. ಸುಖ ಅಂತಕ್ಕಂಥ ಒಂದು ನಿಧಿ ಏನಿದೆ ಅದು ಹೊರಗಡೆ ಹುಡುಕೋದಲ್ಲ, ನಮ್ಮೆದೆಯಲ್ಲಿದೆ, ನಮ್ಮ ಒಳಗಡೆ ಇದೆ. ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ನನ್ನ ಈ ಚಾನಲ್ಗೆ ತುಂಬು ಹೃದಯದ ಸ್ವಾಗತ. ಸ್ನೇಹಿತರೆ, ಯುಗಾದಿಯನ್ನು ಭಾರತೀಯ ಪರಂಪರೆಯಲ್ಲಿ ಹೊಸ ವರ್ಷ ಅಂಥೇಳಿ ಪರಿಗಣಿಸ್ತಕ್ಕಂಥ ಒಂದು ಕ್ರಮ ಇದೆ. ಈ ಯುಗಾದಿಯನ್ನು ಕುರಿತು ಕನ್ನಡದ ಬಹುತೇಕ ಎಲ್ಲ ಕವಿಗಳು, ದೊಡ್ಡ ಕವಿಗಳು, ಸಣ್ಣ ಕವಿಗಳು ಎಲ್ಲರೂ ಕೂಡ ಕವಿತೆಗಳನ್ನು, ಒಂದೋ ಎರಡೋ ಕವಿತೆಗಳನ್ನು ಬರೆದಿದ್ದಾರೆ. ಇವತ್ತು ನಾನು ಯುಗಾದಿಯನ್ನು ಕುರಿತು ಬೇಂದ್ರೆಯವರ ಕವಿತೆ ಬಹಳ ಪ್ರಸಿದ್ಧವಾಗಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಕುವೆಂಪು ಕೂಡ ಒಂದು ಕವಿತೆಯನ್ನು ಯುಗಾದಿ ಬಗ್ಗೆ ಬರೆದಿದ್ದಾರೆ. ಆ ಕುವೆಂಪು ಅವರ ಕವಿತೆಯನ್ನು ಇವತ್ತು ತಮ್ಮೆದುರಿಗೆ ನಾನು ವಾಚಿಸಿ ಅದನ್ನು ವ್ಯಾಖ್ಯಾನ ಮಾಡಬೇಕು ಅಂದ್ಕೊಂಡಿದ್ದೇನೆ. ಎಲ್ಲರೂ ಕೂಡ ನಿಮ್ಮಲ್ಲಿ ವಿನಂತಿ, ಯಾರು ನನ್ನ ಈ ಚಾನಲ್ಗೆ ಹೊಸದಾಗಿ ಪ್ರವೇಶ ಮಾಡಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿದರೆ ನಾನು ಮಾಡ್ತಕ್ಕಂಥ ಕಲೆ, ಸಾಹಿತ್ಯ, ಸಂಸ್ಕೃತಿ, ಪ್ರಚಲಿತ ವಿದ್ಯಮಾನಗಳು, ಹೀಗೆ ಮಾಡ್ತಕ್ಕಂಥ ಅನೇಕ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಇನ್ನೊಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಹೆಚ್ಚಿಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಮತ್ತು ಹೆಚ್ಚಿಗೆ ಇಷ್ಟ ಆದರೆ ಆಪ್ತರಿಗೆ ಅದನ್ನ ಶೇರ್ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಬನ್ನಿ, ವಿಷಯವನ್ನು ಪ್ರಾರಂಭ ಮಾಡೋಣ. ಯುಗಾದಿಯನ್ನು ಕುರಿತ ಕುವೆಂಪು ಅವರ ಕವಿತೆ. ಈ ಕವಿತೆಯನ್ನು ಮೊದಲು ನಾನು ಒಂದು ಸಾರಿ ವಾಚನ ಮಾಡ್ತೇನೆ, ಆಮೇಲೆ ಅದನ್ನು ಅರ್ಥೈಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯುಗಾದಿ ಕವಿತೆಯನ್ನು ಕುವೆಂಪು ಅವರು 1933 ಮಾರ್ಚ್ ತಿಂಗಳಲ್ಲಿ ಬರ್ತಿದ್ದಾರೆ. ಮಾರ್ಚ್ ತಿಂಗಳು ಅಂದರೆ ಸಾಮಾನ್ಯವಾಗಿ ಯುಗಾದಿ ಬರ್ತಕ್ಕಂಥದ್ದು ಮಾರ್ಚು, ಏಪ್ರಿಲ್, ಮಾರ್ಚ್ ಕೊನೆ ಮತ್ತು ಏಪ್ರಿಲ್ ಆರಂಭ ಯುಗಾದಿ ಬರ್ತಕ್ಕಂತಹ ಸಮಯ ಅದು. ಆ ಸಮಯದಲ್ಲಿ ಅವರು ಬರೆದಿದ್ದಾರೆ. 1933 ಅಂದರೆ ಕುವೆಂಪು ಅವರಿಗೆ 29 ವರ್ಷ. ಆ 29 ವರ್ಷದ ಒಬ್ಬ ಯುವ ಕವಿ ಯುಗಾದಿಯನ್ನು ಕಂಡ ಬಗೆ ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಕವಿತೆಯ ಸಾಲುಗಳು ಹೀಗೆ ಪ್ರಾರಂಭ ಆಗ್ತದೆ. ಸುರಲೋಕದ ಸುರ ನದಿಯಲ್ಲಿ ಮಿಂದು, ಸುರಲೋಕದ ಸಂಪದವನ್ನು ತಂದು, ನವ ಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನು ಇಂದು. ಸುರಲೋಕದ ಸುರ ನದಿಯಲ್ಲಿ ಮಿಂದು, ಸುರಲೋಕದ ಸಂಪದವನ್ನು ತಂದು, ನವ ಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನು ಇಂದು. ಗೀತೆಯ ಘೋಷದಿ ನವ ಅತಿಥಿಯ ಕರೆ, ಗೀತೆಯ ಘೋಷದಿ ನವ ಅತಿಥಿಯ ಕರೆ, ಹೃದಯ ದ್ವಾರವನಗಲಕ್ಕೆ ತೆರೆ ತೆರೆ, ನವಜೀವನ ರಸಬಾಳಿಗೆ ಬರಲಿ, ನವಜೀವನ ರಸ ಬಾಳಿಗೆ ಬರಲಿ, ನೂತನ ಸಾಹಸ ವೈತರಲಿ, ನೂತನ ಸಾಹಸ ವೈತರಲಿ. ಗತ ವರ್ಷದ ಮೃತ ಪಾಪವ ಸುಡು ತೊರೆ, ಗತ ವರ್ಷದ ಮೃತ ಪಾಪವ ಸುಡು ತೊರೆ, ಅಪಜಯ ಅವಮಾನಗಳನ್ನು ಬಿಡು ಮರೆ, ಕಳಚಲಿ ಬೀಳಲಿ ಬಾಳಿನ ಹಳೆಪೊರೆ, ಕಳಚಲಿ ಬೀಳಲಿ ಬಾಳಿನ ಹಳೆಪೊರೆ, ನವ ಸಂವತ್ಸರವನು ಕೂಗಿ ಕರೆ, ನವ ಸಂವತ್ಸರವನು ಕೂಗಿ ಕರೆ. ಸಂಶಯ ದ್ವೇಷಾಸೂಯೆಯ ದಬ್ಬು, ಸಂಶಯ ದ್ವೇಷಾಸೂಯೆಯ ದಬ್ಬು, ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬು, ಉರಿಯಲಿ ಸತ್ಯದ ಊದಿನ ಕಡ್ಡಿ, ಉರಿಯಲಿ ಸತ್ಯದ ಊದಿನ ಕಡ್ಡಿ, ಚಿರಸೌಂದರ್ಯದ ಹಾಲ್ಮಡ್ಡಿ, ಚಿರಸೌಂದರ್ಯದ ಹಾಲ್ಮಡ್ಡಿ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು, ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು, ಹೊಸ ಹೂಣಿಕೆಯನ್ನು ತೊಡಗಿಂದು, ಹೊಸ ಹೂಣಿಕೆಯನ್ನು ತೊಡಗಿಂದು. ಮಾವಿನ ಬೇವಿನ ತೋರಣ ಕಟ್ಟು, ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನು ಒಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವೂ ಬೆಲ್ಲ, ಜೀವನವೆಲ್ಲ ಬೇವು ಬೆಲ್ಲ, ಎರಡೂ ಸವಿವನೆ ಕಲಿಮಲ್ಲ, ಎರಡೂ ಸವಿವನೆ ಕಲಿಮಲ್ಲ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು, ಆಲಿಸು ಜೇನಿನ ಹಬ್ಬದ ಹಾಡು, ಜೀವನವೆಂಬುದು ಹೂವಿನ ಬೀಡು, ಜೀವನವೆಂಬುದು ಹೂವಿನ ಬೀಡು, ಕವಿಯದೆ ಹೆಜ್ಜೆ ನಿನಗೂಡು, ಕವಿಯದೆ ಹೆಜ್ಜೇನಿನ ಗೂಡು.
ಕವಿಯೊಲ್ಮೆಯೇ ಕೋ ಧನ್ಯ ಯುಗಾದಿ, ಕವಿಯೊಲ್ಮೆಯ ಕೋ ಧನ್ಯ ಯುಗಾದಿ, ಮರಳಲಿ ಇಂತಹ ನೂರು ಯುಗಾದಿ. ಇದೇ ಕೋ ಹೊಸ ವರ್ಷದ ಸವಿಮುತ್ತು, ಇದೇ ಕೋ ಹೊಸ ವರ್ಷದ ಸವಿಮುತ್ತು, ಅದಕ್ಕೊಂದು ಆಲಿಂಗನ ಗೊತ್ತು, ಅದಕ್ಕೊಂದು ಆಲಿಂಗನದೊತ್ತು. ಸುರಲೋಕದಿ ಸುರನದಿಯಲಿ ಮಿಂದು, ಸುರಲೋಕದಿ ಸುರನದಿಯಲಿ ಮಿಂದು, ಸುರಲೋಕದ ಸಂಪದವನ್ನು ತಂದು, ನವ ಸಂವತ್ಸರವು ಭೂಮಿಗೆ ಬಂದು, ನವ ಸಂವತ್ಸರ ಭೂಮಿಗೆ ಬಂದು, ಕರೆಯುತ್ತಿದೆ ನಮ್ಮನು ಎಂದು, ಕರೆಯುತ್ತಿದೆ ನಮ್ಮನು ಎಂದು. ಇದು ಕುವೆಂಪು ಅವರ ಯುಗಾದಿ ಕುರಿತ ಕವಿತೆ. ಬಹಳ ಸರಳವಾಗಿ ಇರ್ತಕ್ಕಂಥ ಕವಿತೆ. ಈ ಕವಿತೆಯಲ್ಲಿ ತಮಗೆಲ್ಲರಿಗೂ ಗೊತ್ತಿದೆ, ಕುವೆಂಪು ಆರಂಭದ ಕಾಲದಲ್ಲಿ ಅಧ್ಯಾತ್ಮ, ಧರ್ಮ ಇವುಗಳ ಕಡೆಗೆ ಆ ಕಾಲದಲ್ಲೇ ಹೆಚ್ಚು ಒಲವನ್ನು ತೋರಿಸಿರ್ತಕ್ಕಂಥವರು ಮತ್ತು ನಿಸರ್ಗವನ್ನು ಕುರಿತು ಅಪಾರವಾಗಿರ್ತಕ್ಕಂಥ ಪ್ರೀತಿ ಇರ್ತಕ್ಕಂಥ ಕವಿ. ಅವರು ಕವಿತೆ ಶುರು ಮಾಡದೆ ನೋಡಿ, ಸುರಲೋಕದ ಸುರನದಿಯಲ್ಲಿ ಮಿಂದು, ಸುರಲೋಕದ ಸಂಪದವನ್ನು ತಂದು, ನವ ಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನು ಇಂದು. ಕವಿಯ ಕಲ್ಪನೆ, ಸುರಲೋಕ ದೇವಲೋಕದ ದೇವನದಿಯಲ್ಲಿ ಮಿಂದು ಅಲ್ಲಿ ಸ್ನಾನ ಮಾಡಿ ಆ ಸುರಲೋಕ ದೇವಲೋಕದ ಸಂಪತ್ತನ್ನೇ ತೆಗೆದುಕೊಂಡು ಭೂಮಿಗೆ ಈ ಹೊಸ ವರ್ಷ ಅಂತಕ್ಕಂಥದ್ದು ಬಂದಿದೆ. ಅದು ನಮ್ಮನ್ನು ಕರೀತಾ ಇದೆ, ಆ ಸಂಪತ್ತನ್ನು ಬಳಸಿಕೊಳ್ಳಿಕ್ಕೆ ನಮ್ಮನ್ನು ಕರೀತಾ ಇದೆ. ದೇವಲೋಕ ಭೂಲೋಕವನ್ನು ಆ ಒಂದು ಕೂಡಿಸಿ ಆ ಸಂಬಂಧವನ್ನು ಸಂಕೀರ್ಣಗೊಳಿಸ್ತಕ್ಕಂತಹ, ಸಂಬಂಧವನ್ನು ಹತ್ತಿರಗೊಳಿಸ್ತಕ್ಕಂಥ ಕವಿಯ ಕಲ್ಪನೆಯನ್ನು ಗಮನಿಸಿ. ಮುಂದಿನ ನುಡಿಯಲ್ಲಿ ಹೇಳ್ತಾರೆ, ಗೀತೆಯ ಘೋಷದಿ ನವ ಅತಿಥಿಯ ಕರೆ. ಭಗವದ್ಗೀತೆಯ ಬಗ್ಗೆ ಕುವೆಂಪು ಅವರಿಗೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಅಭಿಪ್ರಾಯಗಳು ಇದೆ ಅವರ ಸಾಹಿತ್ಯವನ್ನು ನೋಡಿದರೆ. ಇಲ್ಲಿ ಹೇಳ್ತಾರೆ ಅವರು, ಗೀತೆಯ ಘೋಷದಿ ನವ ಅತಿಥಿಯ ಕರೆ, ಹೃದಯ ದ್ವಾರವನ್ನು ಅಗಲಕ್ಕೆ ತೆರೆ ತೆರೆ, ನವಜೀವನ ರಸ ಬಾಳಿಗೆ ಬರಲಿ, ನೂತನ ಸಾಹಸ ವೈತರವಿ. ಇಲ್ಲಿ ಇಂಥ ಒಂದು ಸಂಪತ್ತು ಬರುವಾಗ ನಾವು ಬಾಗಿಲು ಹಾಕ್ಕೊಂಡು ಕೂರಬಾರ್ದು, ಆ ಸಂಪತ್ತು ಮುಂದಕ್ಕೆ ಹೋಗುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ, ಹೃದಯ ದ್ವಾರವನ್ನು ಅಗಲಕ್ಕೆ ತೆರೆ ತೆರೆ. ನೋಡಿ, ತೆರೆ ತೆರೆ ಅಂತಕ್ಕಂಥ ಪದವನ್ನು ಎರಡು ಸರಿ ಬಳಸಿದ್ದಾರೆ. ಅದನ್ನು ನೀವು ಒಂದನ್ನು ಎರಡನ್ನೂ ಕ್ರಿಯಾಪದವಾಗಿ ಒತ್ತು ಕೊಟ್ಟು ಓದ್ಕೊಳ್ಳಿಕ್ಕೆ ಸಾಧ್ಯ ಇದೆ, ಒಂದನ್ನು ಕ್ರಿಯಾಪದ ಇನ್ನೊಂದು ನಾಮಪದವನ್ನಾಗಿ ಓದ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹೃದಯ ದ್ವಾರವನ್ನು ಅಗಲಕ್ಕೆ ತೆರೆ, ಮೊದಲನೇ ತೆರೆ ಅಂದರೆ ಓಪನ್ ಅಂತಕ್ಕಂಥ ಅರ್ಥ ಬರ್ತದೆ. ಹೃದಯದ ಬಾಗಿಲನ್ನು ನೀನು ಅಗಲವಾಗಿ ತೆರೆ ಅಂದ್ರೆ ಆ ಸಂಪತ್ತು, ದೇವರ ಕೃಪೆ ಹೊಸ ವರ್ಷದ ರೂಪದಲ್ಲಿ ಬರ್ತಾ ಇದೆ, ಅದು ಒಳಗಡೆ ಬರಲಿ.
ಹೃದಯ ದ್ವಾರವನ್ನು ಅಗಲಕ್ಕೆ ತೆರೆ, ಮತ್ತೊಂದು ಸಾರಿ ತೆರೆ ಅಂತ ಬರೆದಿದೆ. ಸೊ ತೆರೆ ಅಂತಕ್ಕಂಥದ್ದು ನೀವು ಅಲೆ ಅಂತಕ್ಕಂಥ, ಅಂದರೆ ಅಲೆ ಅಂತಕ್ಕಂಥ ಸಮುದ್ರದ ಅಲೆ, ಈ ರೀತಿ ಬಳಸಲಿಕ್ಕೆ ಸಾಧ್ಯ ಇದೆ. ಹೇಗೆ, ಯಾಕೆ ಅಂದರೆ ಹೃದಯ ದ್ವಾರವನ್ನು ಅಗಲಕ್ಕೆ ತೆರೆ, ತೆರೆ ನವಜೀವನ ರಸ ಬಾಳಿಗೆ ಬರಲಿ. ಆ ನವಜೀವನ ಅಂತಕ್ಕಂಥ ಒಂದು ರಸ, ಒಂದು ನದಿಯ ಅದು ತೆರೆಯ ರೂಪದಲ್ಲಿ ಬರಲಿ ನಮ್ಮ ಬಾಳಿಗೆ. ನೂತನ ಸಾಹಸ ವೈತರಲಿ, ಹೊಸ ಸಾಹಸದ ಕೆಲಸಗಳನ್ನು, ಹೊಸ ಧೈರ್ಯದ ಅನೇಕ ಸಾಧನೆಗಳನ್ನು ಮಾಡ್ತಕ್ಕಂತಹ ಒಂದು ಚೈತನ್ಯ ನಮ್ಮೊಳಗೆ ಈ ಯುಗಾದಿಯ ರೂಪದಲ್ಲಿ ಬರಲಿ ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಒಂದು ಜೀವನವನ್ನು ನಾವು ಸಮೃದ್ಧವಾಗಿ ಕಟ್ಟಿಕೊಳ್ಳೋದು ಅಂದರೆ ಕೆಟ್ಟದ್ದನ್ನು, ನಕಾರಾತ್ಮಕ ಚಿಂತನೆಗಳನ್ನು ಮರೆಯೋದು, ಬಿಡೋದು ಮತ್ತು ಸಕಾರಾತ್ಮಕ ಭಾವನೆಗಳನ್ನು ನಾವು ಮೈಗೂಡಿಸ್ಕೊಳ್ಳೋದು ಎರಡೂ ರೀತಿಯಲ್ಲಿ ಇರ್ತದೆ. ಕಲಿಕೆ ಅಂದರೆ ಎರಡೂ ರೀತಿಯಲ್ಲಿ ಇರ್ತದೆ. ಅಂದರೆ ಕೆಟ್ಟದ್ದನ್ನು ಬಿಡೋದು, ಒಳ್ಳೆಯದನ್ನು ತೆಗೆದುಕೊಳ್ಳುವುದು. ಇಲ್ಲಿ ನೋಡಿ ಹೇಳ್ತಾರೆ, ಗತವರ್ಷದ ಮೃತ ಪಾಪವ ಸುಡು. ಹಿಂದಿನ ವರ್ಷ ನಡೆದಿರ್ತಕ್ಕಂಥ ಪಾಪದ ಕೆಲಸಗಳೇನಿದಾವೆ, ಕೆಟ್ಟ ಕೆಲಸಗಳೇನಿದಾವೆ, ಮಾಡಬಾರದ ಕೆಲಸಗಳನ್ನು ಏನು ಮಾಡಿದ್ದೇವೆ, ಮನುಷ್ಯರಾಗಿ ತಪ್ಪುಗಳನ್ನು ಏನು ಮಾಡಿದ್ದೇವೆ, ಅವುಗಳನ್ನೆಲ್ಲವನ್ನು ಬಿಟ್ಟು ಬಿಡು. ಗತವರ್ಷ, ಕಳೆದ ವರ್ಷ, ಗತವರ್ಷದ ಮೃತ ಪಾಪವ ಸುಡು, ತೊರೆ, ಬಿಟ್ಟು ಬಿಡು. ಅಪಜಯ ಅಪಮಾನಗಳನ್ನು, ಅಪಜಯ ಅವಮಾನಗಳನ್ನು ಬಿಡು, ಮರೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಮ್ಮ ಅನೇಕ ಅಪಮಾನಗಳು, ಅವಮಾನಗಳು ನಮಗೆ ಆಗಿರ್ತವೆ. ಅವನ್ನೆಲ್ಲ ನೀ ಇಟ್ಟುಕೊಂಡು ಆ ನಕಾರಾತ್ಮಕ ಭಾವನೆಗಳನ್ನು, ನೋವು, ದುಃಖ, ಅವುಗಳನ್ನೆಲ್ಲ ಇಟ್ಟುಕೊಂಡೇ ನಾವು ಮುಂದಿನ ವರ್ಷಕ್ಕೆ ಹೋಗೋದು ಬೇಡ. ಅಪಜಯ ಅವಮಾನಗಳನ್ನು ಬಿಡು, ಮರೆ. ಕಳಚಲಿ ಬೀಳಲಿ ಬಾಳಿನ ಹಳೆ ಪೊರೆ. ಒಂದು ಹಾವು ಪೊರೆಯನ್ನು ಕಳಚೋದ್ರ ಮೂಲಕ ಹೊಸ ಹಾವಾಗಿ ತನ್ನ ಜೀವನವನ್ನು ಪ್ರಾರಂಭ ಮಾಡ್ತದೆ. ಅದೇ ರೀತಿ ನಾವು ಈ ನಕಾರಾತ್ಮಕ ಚಿಂತನೆಯ ಏನು ಪೊರೆ ಇದೆ ಅದನ್ನೆಲ್ಲ ಕಳಚಿಕೊಂಡು ಹೊಸ ಸಂವತ್ಸರದಲ್ಲಿ ಹೊಸ ರೂಪವನ್ನು ತಾಳಿ ಚೈತನ್ಯದಿಂದ ಬಾಳೋಣ. ನೋಡಿ, ಕಳಚಲೆ ಬೀಳಲಿ ಬಾಳಿನ ಹಳೆ ಪೊರೆ, ನವವತ್ಸರವನ್ನು ಕೂಗಿ ಕರೆ. ನವವತ್ಸರ, ವತ್ಸರ ಅಂದ್ರೆ ವರ್ಷ, ನವವರ್ಷವನ್ನು, ಹೊಸ ವರ್ಷವನ್ನು ನೀನು ಕೂಗಿ ಕರೆ ಬಾ ಅಂತೇಳಿ ಸಂತೋಷದಿಂದ ಕರೆ. ಆಶಯ, ಇಡೀ ಪದ್ಯದ ಆಶಯ ಹೇಳ್ತದೆ ನೋಡಿ. ಸಂಶಯ ದ್ವೇಷ ಸೂಯೆಯ ದಬ್ಬು, ಸಂಶಯ ದ್ವೇಷ ಸೂಯೆಯ ದಬ್ಬು, ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬು. ತಬ್ಬು, ದಬ್ಬು, ದಬ್ಬೋದು ಬೇಡಾದವನ್ನು ದೂರ ತರಿಸೋದು, ತಬ್ಬಿಕೊಳ್ಳೋದು ಅವುಗಳನ್ನು ಬರಮಾಡಿಕೊಳ್ತಕ್ಕಂಥದ್ದು. ಯಾವುದನ್ನು ನಾವು ದಬ್ಬಬೇಕು? ನಕಾರಾತ್ಮಕ ಚಿಂತನೆಗಳನ್ನು, ಸಂಶಯ, ದ್ವೇಷ, ಅಸೂಯೆ, ಮನುಷ್ಯರಾಗಿ ನಮಗೆ ಈ ಗುಣಗಳು ಇರ್ತವೆ, ಇವುಗಳನ್ನು ನಾವು ಬಿಡಬೇಕು. ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬು, ಉರಿಯಲಿ ಸತ್ಯದ ಊದಿನ ಕಡ್ಡಿ, ಸತ್ಯ ಅಂತಕ್ಕಂಥದ್ರ ಊದಿನ ಕಡ್ಡಿ ಉರಿಯಲಿ, ಅದರ ಪರಿಮಳ ಎಲ್ಲ ಕಡೆಗೆ ಹಬ್ಬಲಿ. ಚಿರಸೌಂದರ್ಯದ ಹಾಲ್ಮಡ್ಡಿ. ಸೊ ಹಾಲ್ಮಡ್ಡಿ, ಮಡ್ಡಿ ಅಂದರೆ ಈ ಕಲ್ಗಚ್ಚು ಈ ರೀತಿ ಮಾಡ್ತಕ್ಕಂಥ ಒಂದು ಆಹಾರ ಪದಾರ್ಥ, ಅಂದರೆ ಶಕ್ತಿಯನ್ನು ಕೊಡ್ತಕ್ಕಂಥ.
ಅಂದರೆ ಪಾಲಿಸ್ ಇಲ್ಲದ ಅಕ್ಕಿಯಿಂದ ಮಾಡ್ತಕ್ಕಂಥ ಮಡ್ಡಿ ಅನ್ನೋದು ಬೇರೆ ಬೇರೆ ಅರ್ಥ ಇದೆ. ಇಲ್ಲಿ ಆ ರೀತಿ ಅದನ್ನು ಬಳಸಿದ್ದಾರೆ. ಚಿರಸೌಂದರ್ಯ, ಚಿರ ಸ್ಥಿರ, ಸ್ಥಿರವಾಗಿರ್ತಕ್ಕಂಥ ಜೀವನದ ಸೌಂದರ್ಯವನ್ನು ಕೊಡ್ತಕ್ಕಂತಹ, ಜೀವನದ ಒಂದು ಸುಂದರತೆಯನ್ನು ಕೊಡ್ತಕ್ಕಂತಹ ಈ ಸೌಂದರ್ಯದ ಹಾಲ್ಮಡ್ಡಿಯನ್ನು ನೀನು ತೆಗೆದುಕೋ, ನೀನು ಸ್ವೀಕರಿಸು. ನೋಡಿ, ಆ ವೈಯಕ್ತಿಕ ಹಂತದಲ್ಲಿ ದ್ವೇಷ ಅಸೂಯೆಗಳನ್ನು ದಬ್ಬುವುದು ಮತ್ತು ಸುಖ ಶ್ರದ್ಧಾ ಧೈರ್ಯಗಳನ್ನು ತಬ್ಬಿಕೊಳ್ಳೋದು ಹೇಳಿದರೆ, ಒಟ್ಟಾರೆ ಕವಿತೆಯ ಆಶಯ ಏನು ಹೇಳ್ತದೆ ನೋಡಿ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ದುಃಖ ತೊಲಗಿ ಹೋಗಲಿ, ನಮ್ಮ ಮತ್ಸರ ದ್ವೇಷ ಇವುಗಳು ತೊಲಗಿ ಹೋಗಲಿ. ಈ ಹೊಸ ವರ್ಷ ಅಂತಕ್ಕಂಥದ್ದು ಪ್ರೇಮಕ್ಕೆ ಮೀಸಲು. ಪ್ರೇಮ ಮಾತ್ರ ಈ ಜಗತ್ತನ್ನು ಒಂದುಗೂಡಿಸಬಲ್ಲಂತಹ, ಸಮೃದ್ಧಿಯ ಕಡೆಗೆ ಒಯ್ಯಬಲ್ಲಂತಹ ಭಾವನೆ. ಆ ಪ್ರೇಮದಲ್ಲಿ ಎಲ್ಲ ಜನರು ಕೂಡ ಕೂಡಿ ಬದುಕಲಿ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನೋಡಿ, ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು. ಸುಖ ನಿಧಿ, ಸುಖ ಅಂತಕ್ಕಂಥ ಒಂದು ನಿಧಿ ಏನಿದೆ ಅದು ಹೊರಗಡೆ ಹುಡುಕೋದಲ್ಲ, ನಮ್ಮೆದೆಯಲ್ಲಿದೆ, ನಮ್ಮ ಒಳಗಡೆ ಇದೆ. ನಮ್ಮ ಅಂತರಾತ್ಮವನ್ನು ನಾವು ಚೆನ್ನಾಗಿಟ್ಕೊಂಡ್ರೆ, ಅಂತಃಕರಣವನ್ನು ಚೆನ್ನಾಗಿಟ್ಟುಕೊಂಡ್ರೆ, ನಮ್ಮ ಎದೆ, ನಮ್ಮ ಹೃದಯವನ್ನು ಶುದ್ಧ ಭಾವನೆಗಳಿಂದ ಇಟ್ಟುಕೊಂಡ್ರೆ ಅಲ್ಲಿ ಸುಖದ ನಿಧಿ ಇರ್ತದೆ. ಅದನ್ನು ಬಿಟ್ಟು ನಮ್ಮ ಹೃದಯದಲ್ಲಿ ಕೆಟ್ಟ ಭಾವನೆಗಳನ್ನು, ಬೇರೆಯವರಿಗೆ ಕೆಡುಕನ್ನು ಮಾಡ್ತಕ್ಕಂಥ ಭಾವನೆಗಳನ್ನ ಇಟ್ಟುಕೊಂಡು ಹೊರಗಡೆ ನಾವು ಸುಖ, ಸಂಪತ್ತು, ನೆಮ್ಮದಿಯನ್ನು ಹುಡುಕಿದರೆ ಅದು ಸಿಗೋದಿಲ್ಲ. ಅಲ್ಲಿ ಹೇಳ್ತಾರೆ, ನಮ್ಮ ಎದೆ ಇದೆಯಲ್ಲ, ನಮ್ಮ ಎದೆಯಲ್ಲಿಯೇ ಸುಖನಿಧಿ ಇದೆ ಎಂದು ಹೊಸ ಹೂಣಿಕೆಯನ್ನು ತೊಡು ಎಂದು. ಹೂಣಿಕೆ ಸಂಕಲ್ಪ, ಆ ಹೊಸ ಒಂದು ಸಂಕಲ್ಪವನ್ನು ತೊಡು. ಅಂದರೆ ಕೆಟ್ಟ ಭಾವನೆಗಳನ್ನು ದೂರೀಕರಿಸೋದು, ಒಳ್ಳೆಯ ಭಾವನೆಗಳನ್ನು ಸ್ವೀಕರಿಸೋದು, ಇದನ್ನು ನೀನು ಮಾಡು. ಈ ಯುಗಾದಿಯ ಒಳಗಿನ ಭಾವನೆಗಳನ್ನು ಹೇಳಿ ಹೊರಗಿನ ಒಂದು ಆಚರಣೆಯ ವಿಧಾನವನ್ನು ಕೂಡ ಅವರು ಮರೆಯೋದಿಲ್ಲ. ಅದನ್ನು ಹೇಳ್ತಾರೆ, ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳನ್ನು ಒಟ್ಟಿಗೆ ಕುಟ್ಟು, ಜೀವನವೆಲ್ಲ ಬೇವು ಬೆಲ್ಲ ಎರಡೂ ಸವಿವನೇ ಕಲಿಮಲ್ಲ. ಮಾವಿನ ಬೇವಿನ ತೋರಣ ಕಟ್ಟು, ಮಾವಿನ ಬೇವಿನ ತೋರಣ, ಬಾಗಿಲಿಗೆ ಕಟ್ಟತಕ್ಕಂಥ ತೋರಣ ಇದೆ. ಮಾವು ಬೇವು, ಅದು ಸಾಂಕೇತಿಕವಾಗಿ ಮಾವು ಸುಖ, ಸಿಹಿ, ಬೇವು ಕಹಿ, ಅಂದರೆ ದುಃಖ ಸುಖ ದುಃಖ, ಸಂತೋಷ ಕಷ್ಟ ಮತ್ತು ಸಂತೋಷ ಮತ್ತು ದುಃಖ, ಇವುಗಳನ್ನು ಮಿಶ್ರಣ ಮಾಡಿರ್ತಕ್ಕಂಥದ್ರ ಸಂಕೇತ. ನಮ್ಮ ಬದುಕು ಹಾಗೇ ಇರ್ತದೆ. ಬೇವು ಬೆಲ್ಲಗಳನ್ನು ಒಟ್ಟಿಗೆ ಕೊಟ್ಟು, ಬೇವು ಬೆಲ್ಲ ಎಲ್ಲವನ್ನು ತಿನ್ನೋ ಸಂಕೇತ ಮತ್ತು ಕಷ್ಟ ಸುಖಗಳನ್ನು ಸಮನಾಗಿ ನಾವು ನಮ್ಮ ಜೀವನದಲ್ಲಿ ಸ್ವೀಕರಿಸಬೇಕು ಅಂತಕ್ಕಂಥ ಒಂದು ಸಂದೇಶ. ಎರಡೂ ಸವಿವನೇ ಕಲಿಮಲ್ಲ, ಕಲಿ ಶೂರ, ಮಲ್ಲ ಅದು ಕೂಡ ಒಬ್ಬ ಯೋಧನನ್ನು ಸೂಚಿಸ್ತಕ್ಕಂಥ, ಅಂದರೆ ಒಬ್ಬ ಈ ಯಾರ್ದೋ ಮೇಲೆ ಏರಿ ಹೋಗ್ತಕ್ಕಂಥ ತನ್ನ ದೈಹಿಕ ತೋಳ್ಬಲವನ್ನು ತೋರಿಸ್ತಕ್ಕಂಥವನು ವೀರ ಶೂರ ಅಲ್ಲ. ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಸುಖ ಎರಡನ್ನೂ ಕೂಡ ಸಹನೆಯಿಂದ ಸ್ವೀಕರಿಸಿ ಬದುಕನ್ನು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸಿ ಅದನ್ನು ಯಶಸ್ವಿಯಾಗಿ ಮುನ್ನಡೆಸ್ತಕ್ಕಂಥವನು ನಿಜವಾದ ವೀರ ಅಂತಕ್ಕಂಥ ಮಾತನ್ನು ಕವಿ ಇಲ್ಲಿ ಹೇಳ್ತಾರೆ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು. ಮರ ಹೊಸದಲ್ಲ, ಹಾವು ಹೇಗೆ ಪರೆಕಳಚಿ ತಾನು ಹೊಸದಾಗ್ತದೆಯೋ, ಶಿಶಿರ ಋತುವಿನಲ್ಲಿ ಮರಗಳೆಲ್ಲವೂ ತಮ್ಮ ಎಲೆಗಳನ್ನು ಕಳಚಿ ಹೊಸದಾಗಿ ಚಿಗುರನ್ನು ಪಡೆದು ನವ ಚೈತನ್ಯವನ್ನು ಪಡಿತವೆ. ಅದು ಹೊಸ ಮರವಾಗಿ ನಮಗೆ ಕಾಣ್ತದೆ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು. ಆ ಜೇನಿನ ಹಬ್ಬದ ಹಾಡು, ಗುಂಗುಡುವಿಕೆ ಆ ಪರಿಸರದಲ್ಲಿರ್ತಕ್ಕಂಥದ್ದನ್ನ ನೋಡು, ಆ ಹಬ್ಬದ ಹಾಡನ್ನು ನೀನು ಕೇಳು. ಜೀವನವೆಂಬುದು ಹೂವಿನ ಬೀಡು. ಆವಾಗ ಜೀವನ ಅಂತಕ್ಕಂಥದ್ದು ಹೂವಿನ ಒಂದು ಬೀಡು ಆಗ್ತದೆ, ಹೂವಿನ ನಾಡು ಆಗ್ತದೆ. ಕವಿ ಎದೆ ಹೆಜ್ಜೇನಿನ ಗೂಡು. ಕವಿಯ ಎದೆ ಹೆಜ್ಜೇನಿನ ಗೂಡು. ಹೆಜ್ಜೇನು ಅದು ಒಂದು ಸಂಕೇತ. ಹೊರಗಡೆ ಒರಟಾಗಿ ಕಾಣ್ತದೆ, ಒಳಗಡೆ ತುಪ್ಪದಿಂದ ಕೂಡಿರ್ತದೆ. ಕವಿ ಎದೆಯು ಕೂಡ ಈ ರೀತಿ ಇರ್ತದೆ. ಕೊನೆಗೆ ಆ ಯುಗಾದಿಗೆ ಅವರು ಏನನ್ನು ಸಲ್ಲಿಸ್ತಾರೆ ನೋಡಿ. ಕವಿಯೊಲ್ಮೆಯ ಕೋ ಧನ್ಯ ಯುಗಾದಿ. ಕವಿಯ ಒಲ್ಮೆ ಪ್ರೀತಿ, ಕವಿಯ ಪ್ರೀತಿಯನ್ನು ತೆಗೆದುಕೋ ಯುಗಾದಿ. ಮರಳಲಿ ಇಂತಹ 100 ಯುಗಾದಿ, ಇಂತಹ 100 ಯುಗಾದಿಗಳು ಬರಲಿ. ಯಾಕೆ 100 ಯುಗಾದಿ ಬರಲಿ? ಹೊಸ ಚೈತನ್ಯವನ್ನು, ಬಾಡಿ ಹೋದ ಬದುಕಿಗೆ ಹೊಸ ಚೈತನ್ಯವನ್ನು ಕೊಡೋದಾದರೆ ಇಂಥ ಯುಗಾದಿಗಳು 100 ಬರಲಿ. ಇದೇಕೋ ಹೊಸ ವರ್ಷದ ಸವಿಮುತ್ತು, ಇದೇಕೋ ಹೊಸ ವರ್ಷದ ಸವಿಮುತ್ತು, ಅದಕ್ಕೊಂದು ಆಲಿಂಗನದೊತ್ತು. ಅದಕ್ಕೆ ಒಂದು ಆಲಿಂಗನ, ಆಲಿಂಗನ ಅಂದರೆ ತಬ್ಬಿಕೊಳ್ಳೋದು, ಆಲಿಂಗನದೊತ್ತು ಅಂದರೆ ಯುಗಾದಿಯನ್ನು ನಾವು ಪ್ರೀತಿಯಿಂದ ತಬ್ಬಿಕೊಳ್ಳೋಣ ಅಂತ ಹೇಳುವಾಗಲೇ ಆ ಕವಿ ಆ ಒಟ್ಟಾರೆ ಆ ಯುಗಾದಿಯನ್ನು ನಾವು ಸ್ವೀಕರಿಸಬೇಕಾದಂಥ ರೀತಿ ಹೇಗೆ ಅಂತಕ್ಕಂಥದ್ದನ್ನು ಇಡೀ ಕವಿತೆಯಲ್ಲಿ ಕವಿ ಕಟ್ಟಿಕೊಡ್ತಾರೆ. ಸೊ ಒಟ್ಟಾರೆ ಈ ಕವಿತೆಯ ಬಗ್ಗೆ ಎರಡು ಮಾತುಗಳನ್ನು ಹೇಳೋದಾದರೆ, ಒಂದನೇದು, ಕವಿ ತಮ್ಮ ಆಲೋಚನಾ ಕ್ರಮಕ್ಕೆ ಪೂರಕವಾಗಿ ಯುಗಾದಿಯನ್ನು ಒಂದು ಶುಷ್ಕವಾಗಿರ್ತಕ್ಕಂಥ ಒಂದು ಆಚರಣೆಯಾಗಿ ಸ್ವೀಕರಿಸದೆ ಒಂದು ದೇವಲೋಕದ ಒಂದು ಪ್ರತಿನಿಧಿಯಾಗಿ, ಸಂಕೇತವಾಗಿ ಅದು ನಮಗಿಲ್ಲಿ ಬರ್ತದೆ ಅಂತಕ್ಕಂಥ ಭಾವನೆಯನ್ನು ಅವರು ಆರಂಭದಲ್ಲಿ ವ್ಯಕ್ತಪಡಿಸ್ತಾರೆ. ಎರಡನೆಯದು ಬಹಳ ಮುಖ್ಯವಾಗಿ ನಕಾರಾತ್ಮಕ ಚಿಂತನೆಗಳನ್ನು, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳನ್ನು, ನಕಾರಾತ್ಮಕ ಚಿಂತನೆಗಳನ್ನು ದೂರೀಕರಿಸೋದು, ಹೊಸ ಹೊಸ ಆಲೋಚನೆಗಳನ್ನು, ಸಕಾರಾತ್ಮಕ ಆಲೋಚನಾ ಕ್ರಮವನ್ನು ನಾವು ರೂಢಿಸಿಕೊಳ್ಳುವುದು. ಆಗ ಮಾತ್ರ ಯುಗಾದಿ ಅಂತಕ್ಕಂಥದ್ದು, ಯುಗಾದಿಯ ಆಚರಣೆ ಅಂತಕ್ಕಂಥದ್ದು ಅರ್ಥಪೂರ್ಣವಾಗ್ತದೆ ಅಂತಕ್ಕಂಥದ್ದನ್ನು ಕವಿ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಆ ಕವಿತೆಯ ಸಂದೇಶ ಒಂದು ನುಡಿಯಲ್ಲಂತೂ ಬಹಳ ಅದ್ಭುತವಾಗಿದೆ. ತೊಲಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನಮ್ಮೆದೆಯಲ್ಲಿಯೇ ಸುಖನಿಧಿ ಇದೆ. ಸುಖ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದನ್ನು ಹೊರಗಡೆ ನಾವು ಹುಡುಕಬಾರ್ದು. ನಮ್ಮ ಎದೆಯಲ್ಲಿಯೇ ಅದು ಇದೆ. ಅದನ್ನು ಕಂಡುಕೊಳ್ಳುವನೇ ನಿಜವಾದ ವೀರ ಶೂರ ಅಂತಕ್ಕಂಥದ್ದು ಈ ಕವಿತೆಯ ಬಹಳ ಮುಖ್ಯವಾಗಿರ್ತಕ್ಕಂಥ ಕೇಂದ್ರ ಕಾಳಜಿ. ಕುವೆಂಪು ಅವರ ಈ ಕವಿತೆಯನ್ನು ಆಲಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದಗಳು. ನಮಸ್ಕಾರ.